ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರೇ ಅಂದ್ರು ಕನ್ಯಾ ಕೊಟ್ರ ಪುಣ್ಯ ಬರ್ತೈತಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರೇ ಅಂದ್ರು ಕನ್ಯಾ ಕೊಟ್ರ ಪುಣ್ಯ ಬರ್ತೈತಿ. ಬೆಳಗಾವಿಯವರು ಬೆಳಗದಿ ಅಂದ್ರು, ಕಲ್ಲಳ್ಳಿಯವರು ಕರಗದಿ ಅಂದ್ರು, ರಾಮದುರ್ಗದವರು ಆರಾಮದಿ ಅಂದ್ರು, ಮುಧೋಳದವರು ಮುದುಕವಿ ಮರಗತಿಯವರು ಎಲ್ರದಿ ಅಂದ್ರು, ಸೌದತ್ತಿಯವರು ಸೌಳದಿ ಅಂದ್ರು. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರೇ ಅಂದ್ರು ಕನ್ಯಾ ಕೊಟ್ರ ಎಲ್ಲ ಬರ್ತೈತಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರೇ ಅಂದ್ರು ಕನ್ಯಾ ಕೊಟ್ರ ಪುಣ್ಯ ಬರ್ತೈತಿ.
ಏನ್ ನಡ್ದೈತ್ರಿ ಅಪ್ಪ ನನ್ನ ಲಗ್ನದ ಗಾದ್ಲ ಅಂತಾನ? ಅವನವನ ಇದ ರತ್ನ ಬಾರಿ ಐತಂತ ಹೇಳ್ರ ನಮ್ಮವ್ವ. ಅದ್ನೇನ್ ಮಾಡ್ತಿ ಬಿಡು, ಹುಬ್ಳಿ ಹುಡುಗಿ ಧಾರವಾಡ ಹುಡುಗಿ ಬಾರಿ ಐತಿ, ಅದನ್ನ ಮಾಡ್ಕೊಂಡ್ ಬಾ ಅಂತ ಹೇಳ. ಎಷ್ಟು ದೊಡ್ಡ ಬುದ್ಧಿ ಕೊಟ್ಟು ಕಳ್ಸಿದಾಳ್ರಿ. ಅದೇನಾಕೈತಿ ನೋಡು ದೇವ್ರ.
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕತ್ತಲಾಗಣ. ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ, ಮಾರಿ ನೋಡ್ಕೊಂಡ್ ಬಾ. ಅಲ್ಲ ಹುಡುಗ, ಹಚ್ ಹಚ್ ಹಚ್.
ಯಾಕ್ರಿ ಬಾಯಾರ ನನ್ನ ಟೈಕ್ ಬರದ ನನಗ ಹಚ್ಚ ಅನ್ನತ್ತೀರಿ?
ಅಯ್ಯೋ ನಾಯಿ ರೀ ನಾಯಿ.
ಅಲ್ಲ ಇವ ಮತ್ತೆ ಟೈಕ್ ಬರದ ನನಗ ನಾಯಿ ಅಂತಿ?
ಅಯ್ಯೋ ನಿಮಗಲ್ರಿ ನಾಯಿ ಅಂದಿದ್ದು. ಇಲ್ಲೇ ಒಂದ್ ನಾಯಿ ಕಡ್ಯಾಕ ಬರಾಕತ್ತ, ಅದಕ್ಕ ನಿಮ್ನ ತೆಕ್ಕ ಬಡದೆ.
ಅಲ್ಲ ಅವನು ಯಾವ ನಾಯಿ ಅದ? ಏನು ಗಂಡ ನಾಯಿ ಹೆಣ್ಣು ನಾಯಿ?
ಗಂಡ ನಾಯಿ.
ಅಲ್ಲ ನಾನ ಇಲ್ಲಿ ಗೋದೂರ್ ಗಂಡ ಇರುವಾಗ ಅದ್ಯಾಂತ ನಾಯ ತಡೆ ನಂದಟ್ ಹಿಡ್ಕೋ.
ಏನ?
ಮತ್ ನೋಡಬೇಡ ದೇವ್ರ, ಒಟ್ಟ ನೋಡಬೇಡ ನನಗ ಅದ ಆಗಿ ಬರಂಗಿಲ್ಲ. ನನ್ನ ಚೀಲ ಹಿಡ್ಕೋ, ಅದನ್ನ ಓಡಿಸೇ ಬರ್ತಾನ. ಏ ಹುಡುಗಿ, ಎತ್ತು ಒಳಗ ನಮ್ಮವ್ವ ಸಜ್ಜಿ ರೊಟ್ಟಿ, ಶೇಂಗಾದ ಹಿಂಡಿ, ಪುಂಡಿ ಪಲ್ಯ, ಹಸಿ ಖಾರ, ಮ್ಯಾಲ ಮಾವಿನಕಾಯಿ ಉಪ್ಪಿನಕಾಯಿ ಐತಿ, ಪ್ಲಾಸ್ಟಿಕ್ ಐತಿ ಅದ, ಆ ಪ್ಲಾಸ್ಟಿಕ್ ಮಾವಿನಕಾಯಿ ಉಪ್ಪಿನಕಾಯಿ ಐತೆ, ಭಾಳ ಆಗೈತೆ.
ಅಲ್ಲ, ನಿಂದ ಎಷ್ಟು ಘಮ ಘಮ ಅನ್ನಕತ್ತೈತಲ್ಲೋ ಉಪ್ಪಿನಕಾಯಿ.
ಯಾಕ ಉಪ್ಪಿನಕಾಯಿ ಅಂದ್ರೆ ಪೇಟಕ ಬಾಯಾಗ ಜುರು ಜುರು ನೀರ್ ಬರಾಕತ್ತಲ್ಲ. ಯಾಕ ಯಾಕ ಎಷ್ಟಾಗೈತೆ ತಿನ್ಕ ಚಾರ?
ಏ ಯಾಕ ಹೆಂಗೈತ್ ಮೈಯಾಗ? ನನ್ ದಿನ ಮದ್ವಿನ ಆಗಿಲ್ಲ.
ನಾನ ಮದ್ವೆ ಆಗಾಕ ಹೊಂಟೀನಿ. ಏ ಅಲ್ಲಲ್ಲ, ಹೆಣ್ಣು ನೋಡಾಕ ಹೊಂಟದನ.
ಅಲ್ಲ,
ಅದಕ್ಕ ಇಟ್ಟು ದೊಡ್ಡ ಬುದ್ಧಿ ಕೊಟ್ಟು ಕೈಸಾಳ ನಮ್ಮವ್ವ.
ಬುತ್ತಿ ಕಟ್ಟಿ ಹೆಣ್ಣು ಹುಡ್ಕೋದು ಬಂತ ನಿನ್ನ ಪರಿಸ್ಥಿತಿ.
ಮತ್ತೇನ ಮಾಡ್ಲ ಹುಡುಗಿ, ನಿನ್ನಂತ ಹುಡುಗಿನ ಲವ್ ಮಾಡಿ ನೋಡಿ ನಾನು ಒಬ್ಬ ಟಾಟಾ ಮಾಡ್ದ, ಇನ್ನೊಬ್ಬ ಬಾಯಿ ಹೇಳ್ದ. ಏನ ಮಾಡ್ಲ?
ಅದ್ಯಾವ ಪ್ರೀತಿ ಮಾಡಿ ಸೊರಗಿ ಸೋನಾಗಿದ್ದೇವ ನನ್ನ ಮಾರಯ್ಯ.
ಅದನ್ನ ನಿನ್ನಂತ ಬಾಯಿ ಬಳಕ ಹೆಣ್ಣ ಕರಿ ಹುಬ್ಬಿನ ಕಣ್ಣ.
ಯಾಕಲೆ ಹೆಂಗೈತ್ ನಾ ಯಾಕ ಅಂತ ಹೆಣ್ಣು ನಾನದಿನಿ.
ಮತ್ತೇನ ಇಲ್ವಾ ಯವ್ವ, ಪಕ್ಕ ಕರಿ ಮೋತಿ ಕರಿಯವ್ವ ಅದಿ, ಗುಲಾಬಿ ಹೂ ಹಿಡ್ಕೊಂಡು ಗುಬ್ಬವ್ವ ಅದಿ, ಮಾತ್ ಕಟ್ಟು ಮಲ್ಲವ್ವ ಅದಿ. ಅದ ನಿನ್ನ ಸಲುವಾಗಿ ನಮ್ಮ ಅವನ ನಾ ತಲೆ ಕೆಡ್ಸ್ಕೊಂಡ, ನಮ್ಮ ಅವನ ಕೈಯಿಂದ ಬೇಸ್ಕೊಂಡ, ನಿಮ್ಮ ಅಪ್ಪನಲ್ಲ ಹಡ್ಸಿ ಮಗ ಅವನ ಕೈಯಿಂದ ಒದಿಸ್ಕೊಂಡ ಹೆಂಗ್ ಹೆಂಗೋ ಹೆಣ್ ಪ್ರೀತಿ ಮಾಡ್ದ ನನ್ನ ಗೆಳೆಯರ ಕೇಳಾಕ ಹೋದ್ರ ಅವ್ರು ಬಾಯಿ ಬಂದಂಗ ಬೇದ ಎಲ್ಲಾ ಬೇಸ್ಕೊಂಡ ಲಾಸ್ಟಿಗೆ ಮೆಂಬರ್ ಆಗಿ ನೀನ್ ಲವ್ ಮಾಡ್ರ ನೀ ಬರೀ ಆ ರಾಮ ರಾಮ ಅನ್ನತಿಯಲ್ಲ.
ಅಲ್ಲ, ನಿನ್ನ ತಲೆಗಾರ ಬುದ್ಧಿರ ಐತೆ ಇಲ್ಲ ಅಂತೀನಿ. ನಿನ್ನ ಸಂಬಂಧ ಕೂಳಿಲ್ಲ ನೀರಿಲ್ಲಾರ್ದ ಅಲ್ಲಿಂದ್ರ ಓಡಿ ಬಂದ ನಿನ್ನ ತೆಕ್ಕಿ ಬಿಡದಾಗ ನಾಯಿ ಓಡಿ ಬಂತು ನನ್ನ ರಾಜ.
ಹಿಂಗಂತ ಹಿಂಗಂತ ನನ್ನ ಚಿನ್ನ ಉಗಿ 9.
ಹಾ, ಒಡಗಿಚ್ಚ ಗಿಲಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗ ನೀ ಬೆಂಕಿನ, ಶಡ್ಡ ಹೊಡಿತಿ ಬಾರಿ ಗಂಡ ಸರಕಿನ, ಕೊಳವಿ ಹುಡುಗರ್ನ ತಿಂಡಿ ಕೆಡದೆನ. ಹೌದು ಕೌಸ್ಗ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ಶಡ್ಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗರ್ನ ತಿಂಡಿ ಕೆಡದೆನ ಕೆಡದೆನ ಕೆಡದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ.
ಹಸರ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ್ಸ ದಾನ. ಕರೀತೀನಿ ನೋಡ ತಡಯಾಕ ಇನ್ನ ಕೇಳತೇನ ಕನ್ಯಾದಾನ. ಹಸರ ನೀನ ಮಾಡಿಕೊಂಡ ನಿನ್ನ ಮಾಡು ನಿನ್ನ ಮನಸ್ಸ ದಾನ. ಕರೀತೀನಿ ನೋಡ ತಡಯಾಕ ಇನ್ನ ಕೇಳತೇನ ಕನ್ಯಾದಾನ. ಫೆಬ್ರವರಿ 14 ಎಲ್ಲಿದ್ರ ಬರಬೇಕಲ್ಲ ಒಮ್ಮೆ ಮಾಡಲಾಕ. ಇನ್ನ ಚಂದ ನಿನ್ನ ಮೈಗುಣ ಮಿಡಿ ಮಿಕ್ಕ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಕ ಹಚ್ಚಿ ಮೈ ತೊಳೆದೆನ. ಅಲಗಲ್ಲ ಕಟ್ಟ ಹೊಡೆಯತಾವ ಚಪ್ಪ, ಸರ್ತಿಗೊಂದು ಇಂಚ ಇಂಚ. ಚಾಲಕರ ಪಿಸ ಬಾರಿ ನಿಂದ ಡ್ಯಾನ್ಸ, ಗುದ್ದಿದರ ಟೈಗರ್ ಪೀಸ. ಅಲಗಲ್ಲ ಕಟ್ಟ ಹೊಡೆಯತಾವ ಚಪ್ಪ, ಸರ್ತಿಗೊಂದು ಇಂಚ ಇಂಚ. ಚಾಲಕರ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದರ ಟೈಗರ್ ಪೀಸ. ನೀ ಬಾಳ ಹುಡುಗಡಿಗೆ, ನೀ ಬಾಳ ಬೋಗಡಿಗೆ, I love ಹೇಳ ಸುಖಿ. ನಿನ್ನ ಚಂದ, ನಿನ್ನ ಮಸ್ತ, ನಿನ್ನ ಸುಂದರ, ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಕ ಹಚ್ಚಿ ಮೈ ತೊಳೆದೆನ. ಒಂದ ಹಿಡಿದಾಗ ನೀ ಬೀಳ್ತೀನ, ಗುಂಡ ಹೊಡಿತಿ ಮಾರಿ ನನ್ನ ಬರತಿನ, ಗುಣ ಪೂರ್ತಿ ಕೇಳ್ತೀದಿ ಕಣದೆನ.
ಹೋಗೋಣ.
ಹೋಗು ನಡಿ, ಟೈಮ್ ಭಾಳ ಐತಿ, ಹೋಗು ಬಿಯಾದರ್ದ ಇಲ್ಲಿ.
ಈಗ ಟೈಮ್ ಯಾವಾಗಾರ ಭಾಳ ಆಗಿರಂಗಿಲ್ಲ, ಈಗ ಆಗಿರ್ತೈತ ಟೈಮ್.